ಫ್ರೀ ಓಡಾಡ್ಬೇಕಂತಂದ್ರೆ ಘೋಷಣೆ ಮಾಡಿಬಿಟ್ಟಿದ್ದಾರೆ.
ಅದು ಓಕೆ ಸರ್.
ನಮ್ಮ ಸಾರಿಗೆ ಮಿನಿಸ್ಟರ್ ಈಗ ಆಲ್ರೆಡಿ ಅದು ಫೈನಾನ್ಸಿಯಲ್ ಅಪ್ರೂವಲ್ ಕಳಿಸಿದ್ದಾರೆ, ಅದು ಆಗುತ್ತೆ. ಶಾಸಕರೇನು ಹೇಳ್ಬೇಕಾಗಿಲ್ಲ ಅದನ್ನ. ಇಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿವರೆಗೂ ಒಂದು ಬಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ರಲ್ಲ, ಅಂತ
ಇಪ್ಪತ್ತು ಬಸ್ಗಳು ಲಾಸ್ಟ್ ಇಯರ್ ಬಂದಿದ್ದಾವೆ.
ಮೆಣಸಾಗ್ಲಿ ಇವನ್ನೆಲ್ಲ ಮಾಡಲಿಕ್ಕೆ ಸುಮಾರು ಐವತ್ತು ಕೋಟಿ ಹಣ ಕೆ ಎಂ ಆರ್ ಸಿನಲ್ಲಿ ನಮ್ಮ ಕೆಲಸ ನಡೀತಾ ಇದೆ. ಹೌದಾ? ಕ್ಷೇತ್ರದ ಒಳಗೆ ಐವತ್ತು ಕೋಟಿನಲ್ಲಿ. ಅದರ ಜೊತೆಗೆ ಆ ಇದನ್ನೇನೈತಲ್ಲ,
ಏ ತಡಿಯಪ್ಪ ನಿಂದ.
ಇಪ್ಪತ್ತು ಕೋಟಿ ಇಪ್ಪತ್ತು ಸಾವಿರ ಕೋಟಿ ಅದು ಸೆವೆಂತ್ ಇದನ್ನ ಏಳನೇ ವೇತನ ಆಯೋಗದ್ದು ಏನದಲ್ಲ, ಅದು ಕೂಡ ಈ ಟೈಮ್ನಲ್ಲಿ ಗ್ಯಾರಂಟಿ ಐವತ್ತೆರಡು ಸಾವಿರ ಕೋಟಿ. ಆ ಏಳನೇ ವೇತನ ಆಯೋಗದ್ದು ಇಪ್ಪತ್ತು ಸಾವಿರ ಕೋಟಿ, ಎಪ್ಪತ್ತೆರಡು ಸಾವಿರ ಕೋಟಿ ಹೋಯ್ತಲ್ಲಿ. ಹಾ, ಒಂದು ವರ್ಷಕ್ಕೆ. ನಿಮ್ಮ ಹತ್ರ ಇನ್ನ ಮೊಣಗಾಲ್ ಮಠ ತೆಗ್ಗಳು ಬಿದ್ದಾವೆ, ಯಾವಾಗ ಮುಚ್ಚಿಸೋದಪ್ಪ ಅವೆಲ್ಲ? ಈಗ ನಿಜವಾಗ್ಲೂ ನಾವು.
ನಮ್ಮ ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳೇ, ನಮ್ಮ ಗ್ಯಾರಂಟಿ ಸಮಿತಿಯ ಸರ್ವ ಸದಸ್ಯರುಗಳೇ, ಸಾರಿಗೆ ವಿಭಾಗದ ಎಲ್ಲಾ ಸಿಬ್ಬಂದಿ ವರ್ಗದವರೇ, ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ಐನೂರು ಕೋಟಿ ಮಹಿಳೆಯರು ಏನು ಉಚಿತವಾಗಿ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ಏನು ನುಡಿದಂತೆ ನಡೆದ ಸರ್ಕಾರ ಅನ್ನುವ ಒಂದು ಈ ಒಂದು ಸಂಭ್ರಮಾಚರಣೆಗೆ ಮೊಟ್ಟ ಮೊದಲನೇದಾಗಿ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ.
ಆಯ್ತು, ಕೊಟ್ಟಾಗ್ಲಿ ಅಲ್ಲ ಕೊಟ್ರ. ವಯಸ್ಕ ಪ್ರಯಾಣಿಕರು ಸರ್ ಒಂದು ಕೋಟಿ ಎರಡು ಲಕ್ಷ ಸರ್. ಇದು ಸಿ ಎಚ್ ಸರ್. ಒಟ್ಟು ಪ್ರಯಾಣಿಕರು ಎಷ್ಟು ಸರ್? ಅಮೌಂಟ್ ನಲವತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷ ಎಪ್ಪತ್ತೊಂದು ಸಾವಿರ ಟೋಟಲ್ ಅಮೌಂಟ್ ಜಾರಿಯಿಂದ ಮೇ ತಿಂಗಳವರೆಗೆ ಸರ್.
ಅದೇ ರೀತಿಯಲ್ಲಿ ನಮ್ಮ ಘನ ಸರ್ಕಾರದ ಯೋಜನೆಗಳಲ್ಲಿ ಪ್ರಮುಖವಾದದ್ದು ಈ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಿಂದ ಯಾರಿಗೆ ಉಪಯೋಗ ಆಗಿದೆ, ಯಾರಿಗಿಲ್ಲ ಅಂತ ಕೆಲವರು ಮಾತಾಡ್ಬೋದು. ಆದ್ರೆ ನಮ್ಮ ತಾಯಂದ್ರಿಗೆ, ನಮ್ಮ ಸಹೋದರಿಯರಿಗೆ, ನಮ್ಮ ಎಲ್ಲಾ ಮಹಿಳಾ ಮಣಿಗಳಿಗೆ ಕೇಳಿದ್ರೆ ಅದ್ರದ್ದು ಒಂದು ವ್ಯಾಲ್ಯೂ ಗೊತ್ತಾಗುತ್ತೆ ಅಂತಂದೇಳಿ ಇದೊಂದು ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಯಾಕಂತಂದ್ರೆ ಶಕ್ತಿ ಯೋಜನೆಯಿಂದ ಅವರಿಗೆ ಆರ್ಥಿಕವಾಗಿ, ಅವರಿಗೆ ಸಾಮಾಜಿಕವಾಗಿ, ಅವ್ರು ಎಲ್ಲಿ ಎಲ್ಲಿ ಬೇಕಾದ್ರೂ ಅವ್ರು ಪ್ರಯಾಣಿಸಿ ಅವ್ರ ತವ್ರ ಮನೆಗೆ ಆಗಿರ್ಬೋದು, ಅವ್ರ ದೇವಸ್ಥಾನ ಆಗಿರ್ಬೋದು, ಇನ್ನೊಂದು ಮುಂದೊಂದು ಅವರು ಸ್ವತಂತ್ರವಾಗಿ ಮಹಿಳೆಯರಿಗೆ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥ ಒಂದು ಅತ್ಯಂತ ಅದ್ಭುತ ಯೋಜನೆ ಇದು. ಅಂತ ಯೋಜನೆ ಕೆಲವು ಸ್ವಾಮೀಜಿಗಳು ಅಥವಾ ಕೆಲವರು ವಿರೋಧ ಪಕ್ಷದವರು ವಿರೋಧ ಮಾಡಿದ್ರೆ ನಮ್ದೇನು ಅದ್ರಾಗ ತಕರಾರಿಲ್ಲ, ಅದಕ್ಕೆ ಮಹಿಳಾ ಮಣಿಗಳೇ ಉತ್ತರ ಕೊಡ್ತಾರೆ.
ಅಣ್ಣ, ಈ ಕಡೆ.
ಅದೇ ರೀತಿಯಲ್ಲಿ ಈ ಶಕ್ತಿ ಯೋಜನೆ ಐನೂರು ಕೋಟಿ ಟಿಕೆಟ್ಗಳು ಏನು ಈ ಒಂದು ವಿಶ್ವ ದಾಖಲೆ ನಿರ್ಮಾಣ ಆಗಿದೆ. ಆ ಒಂದು ವಿಶ್ವ ದಾಖಲೆಗೆ ಕಾರಣವಾದ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೂ, ನಮ್ಮ ಸಾರಿಗೆ ಸಚಿವರಾಗಿರ್ತಕ್ಕಂಥ ಶ್ರೀಯುತ ರಾಮಲಿಂಗಾರೆಡ್ಡಿ ಸಾಹೇಬರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹಗರಿಬೊಮ್ಮನಹಳ್ಳಿ ವತಿಯಿಂದ ನಾವು ಸಲ್ಲಿಸ್ತೇವೆ. ಮತ್ತೆ.
ಏನ್ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರದ ಯಶಸ್ವಿ ಯೋಜನೆಗಳಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ತಂದಿರತಕ್ಕಂಥದ್ದು. ಆ ಐದು ಗ್ಯಾರಂಟಿ ಯೋಜನೆಗಳ ಮೂಲಕ ಏನು ಸರ್ಕಾರ ಸ್ಥಾಪನೆ ಆಯ್ತು, ನುಡಿದಂತೆ ನಡೆದಿದ್ದೇವೆ ಅಂತಕ್ಕಂಥ ವೇದವಾಕ್ಯದೊಂದಿಗೆ ನಾವು ಯೋ ಏನು ಯೋಜನೆಗಳನ್ನ ಕೊಡ್ತೇವೆ ಅಂತೇಳಿ ಹೇಳಿದ್ವಿ, ಆ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿ ತಂದಿರತಕ್ಕಂಥ ಸರ್ಕಾರ ಅಂದ್ರೆ ಅದು ನಮ್ಮ ಶ್ರೀಯುತ ಸಿದ್ದರಾಮಯ್ಯನವರ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಕಾಂಗ್ರೆಸ್ ಸರ್ಕಾರಕ್ಕೆ ಮೊದಲನೇದಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ಇಲ್ಲಿ ಈ ಯೋಜನೆಗಳಲ್ಲಿ ಪ್ರಥಮವಾಗಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಶಕ್ತಿ ಯೋಜನೆ. ಅಂದ್ರೆ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು. ಆ ಸ್ವಾವಲಂಬಿಗಳಾದ್ರೆ ನಮ್ಮ ರಾಜ್ಯ, ರಾಷ್ಟ್ರ ಸುಶಿಕ್ಷಿತ, ಸುರಕ್ಷಿತವಾಗಿರ್ತದೆ ಅಂತಕ್ಕಂಥ ಯೋಜನೆಯನ್ನು ಇಟ್ಕೊಂಡು ಯೋಜನೆಗಳನ್ನೆಲ್ಲ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಉದ್ದೇಶ ಅದು. ಆ ಒಂದು ಏನು ಗ್ಯಾರಂಟಿ ಯೋಜನೆಯಲ್ಲಿ ಈ ಒಂದು ಶಕ್ತಿ ಯೋಜನೆ ಇದೆ, ಈ ಶಕ್ತಿ ಯೋಜನೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿರ್ತಕ್ಕಂಥದ್ದು ನಮ್ಮ ಇಲಾಖೆಗೆ ಬರ್ತದೆ. ಆ ಯೋಜನೆಯನ್ನ ಯಶಸ್ವಿಯಾಗಿ ಬಳಸ್ಕೊಂಡಿರ್ತಕ್ಕಂಥದ್ದು ನಮ್ಮ ರಾಜ್ಯದ ಸಮಸ್ತ ಮಹಿಳೆಯರಿಗೆ ಸಲ್ತದೆ ಅಂತಕ್ಕಂಥದ್ದು. ಕೆಲವೊಂದು ಅಡೆತಡೆಗಳು ಇರಬಹುದು. ನಾವು ನಮ್ಮ ತಾಲೂಕಿಂದ ಹೇಳೋದಾದ್ರೆ ಸ್ಕೂಲ್ ಬಸ್ಗಳ ವಿಚಾರದಲ್ಲಿ ಹೇಳಿದ್ರು. ಆ ಸ್ಕೂಲ್ ಬಸ್ಗಳ ವಿಚಾರದಲ್ಲಿ ನಾವು ಪ್ರತಿ ಮಂತ್ ಮಾಡ್ತಕ್ಕಂತ ಮಾಸಿಕ ಸಭೆಗಳಲ್ಲಿ ನಾವು ಡಿಪೋಗಳಲ್ಲಿ ಗಮನಕ್ಕೆ ತಂದಾಗ, ಈಗ ಆದರ್ಶ ಶಾಲೆ ಹತ್ರ ಒಂದು ಬಸ್ ಸ್ಟಾಪ್ ವ್ಯವಸ್ಥೆಯನ್ನ ಕಂಟಿನ್ಯೂ ಮಾಡಿದ್ದಾರೆ. ನಮ್ಮ ತಂಬ್ರಳ್ಳಿಗೆ ಬಸ್ಸಿನ ಅವಶ್ಯಕತೆ ಇತ್ತು. ರೀಸೆಂಟ್ ಆಗಿ ವಿತ್ ಇನ್ ತ್ರೀ ಡೇಸ್, ಹಿಂದಿನ ಮೂರು ದಿನಗಳ ಹಿಂದ್ಗಡೆನೆ ಎಕ್ಸ್ಟ್ರಾ ಒಂದು ಬಸ್ ಅನ್ನ ಬಿಟ್ಟಿದ್ದಾರೆ. ಅದೇ ರೀತಿ ಈ ಅಂಚಿನಾಳು ಆ ಈ ನಮ್ಮ ಯೋಜನೆ ನೋಡಿ ಏನಾಗಿದೆ, ಸ್ವತಂತ್ರ ಬಂದಿಷ್ಟು ವರ್ಷ ಆದ್ರೂ ಕೂಡ ಈ ಅಂಚಿನಾಳು ರೋಡ್ ಅಲ್ಲಿ ಬಸ್ ವ್ಯವಸ್ಥೆ ಇರ್ತಾ ಇರ್ಲಿಲ್ಲ, ಬಹಳಷ್ಟು ಹೋಗಿಲ್ಲ ಅನ್ನೋದು, ಅಲ್ಲಿ ಜಂಗಲ್ ಪ್ರಾಬ್ಲಮ್ ಇದೆ, ಲೈನ್ ಪ್ರಾಬ್ಲಮ್ ಇದೆ ಅಂತಕ್ಕಂಥ ಸಮಸ್ಯೆಯನ್ನ ನಮ್ಮ ಮೀಟಿಂಗ್ ಅಲ್ಲಿ ತಂದಿರ್ತಕ್ಕಂಥದ್ದು ಕಾಣ್ತೇವೆ. ನಾವು ಆ ಮೀಟಿಂಗ್ ಅಲ್ಲಿ ನಮ್ಮ ಕೆ ಬಿ ಜಸ್ಕಾಂನ ಎಗಳನ್ನ ಹಾಗೂ ಡಿಪೋ ಮ್ಯಾನೇಜರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅಲ್ಲಿ ಆ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಈಗ ಮ- ಮ- ಪ್ರಚಲಿತದಲ್ಲಿ ಅಲ್ಲಿ ಬಸ್ ವ್ಯವಸ್ಥೆ, ಬಸ್ ಸಂಪರ್ಕವನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ನಮ್ಮ ಸರ್ಕಾರದ ಒಂದು ಸಾಧನೆ ಅಂತಕ್ಕಂಥದ್ದು.
ಶಾಸಕರಿಗೆ ಅದ್ರ ಗಮನ ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ.
ಅದರ ಜೊತೆಗೆ ಅದರ ಜೊತೆಯಲ್ಲಿ ಆ ಇಲ್ಲಿ ಏನಾಗಿದೆ,
ಅವರು ಗ್ಯಾರಂಟಿ ಸಮಿತಿಯ ಸದಸ್ಯರಿಗೆ ಬರ ಟಿ I D ಬಗ್ಗೆ ಮಾತಾಡಿದ್ರು. ಆ ಗ್ಯಾರಂಟಿ ಸಮಿತಿ ಒಳಗ್ ಬಂದಿರ ಕಲಾಕೃತಿಗಳ ಬಗ್ಗೆ ಅವ್ರಿಗೆ ಮಾಹಿತಿ ಇಲ್ಲ.
ಇಲ್ಲಿ ಹಾ ಮಾ- ಮಾಹಿತಿ ಇಲ್ಲ. ಒಂದು ಏನಾಗಿದೆ, ನಾವು ಪ್ರತಿ ಮಂತ್ ಪ್ರತಿ ಮಂತ್ ಏನು ಮೀಟಿಂಗ್ ಅನ್ನ ಮಾಡ್ತೇವೆ, ನಾವು ಪ್ರತಿ ಮಂತ್ ಮೀಟಿಂಗ್ ಮಾಡಿದಾಗ ತಗೊಳ್ತಕ್ಕಂತ ಒಂದೊಂದು ನಿರ್ಧಾರಗಳು ಕೂಡ ಯಶಸ್ವಿಯಾಗಿ ಜಾರಿಯಾಗಿದೆ ಅಂತಕ್ಕಂಥದ್ದು ಅವ್ರ ಗಮನದಲ್ಲಿ ಇರ್ಲಿ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಮತ್ತೆ ಎರಡು ಕೋಟಿ.
ಗ್ಯಾರಂಟಿ ಬಗ್ಗೆ ಚರ್ಚೆ ಮಾಡೋದು ನಿಲ್.
ಅದೇ ರೀತಿ ಆ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು, ಅನುದಾನ ಅನುದಾನದ ಕೊರತೆ ಇನ್ನೊಂದು ಅದೇನಿದ್ರು ಕೂಡ ಅವ್ರು ಸರ್ಕಾರದ ಲೆವೆಲ್ ಅಲ್ಲಿ ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ನೇರವಾಗಿ ಯಾವುದೇ ಒಂದು ಸರ್ಕಾರ ನೇರವಾಗಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಯಾವುದಾದ್ರೂ ಯೋಜನೆಗಳನ್ನ ಕೊಡ್ತಾ ಇದೆ ಅಂದ್ರೆ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅದು ನಮ್ಮ ಗ್ಯಾರಂಟಿ ಸರ್ಕಾರ ಅಂತೇಳಿ ಕಡಾಖಂಡಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
Zero percent.
ಯಾಕಪ್ಪ ಅಂದ್ರೆ ಇಲ್ಲಿ ನೋಡಿ, ಬರೀ ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಟ್ರೆ ಸಾಕು ಓಡಾಡ್ತಕ್ಕಂತ ವ್ಯವಸ್ಥೆ. ಇದಕ್ಕೋಸ್ಕರ ಮಹಿಳೆಯರು ಎಕ್ಸ್ಟ್ರಾ ಯಾವುದೇ ಕಾರ್ಡ್ ಮಾಡಿಸ್ಕೋಬೇಕಂತೇಳಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನಡುವೆ ಮೀಡಿಯೇಟರ್ ಯಾರೋ ನಾನು ಏನೋ ಮಾಡಿಸ್ಕೊಡ್ತಾನೋ ಆಗಿಲ್ಲ. ಅದೇ ರೀತಿ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇದೆ. ಗೃಹಲಕ್ಷ್ಮಿ ಯೋಜನೆ ಈ ದಿನ ಒಂದು ವಿಧವಾ ವೇತನವನ್ನು ತಗೋಬೇಕಪ್ಪ ಅಂದ್ರೆ ನಾವು ಹತ್ತು ಬಾರಿ ತಾಲೂಕು ಆಫೀಸ್ಗಳಿಗೆ ಓಡಾಡ್ಬೇಕು, ಖರ್ಚು ಮಾಡಬೇಕು. ಆದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ ಎಷ್ಟು ಅದ್ಭುತವಾಗಿ ಜಾರಿ ಮಾಡಿದ್ರು ಅಂದ್ರೆ ಅವ್ರು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು, ಸಿ ಡಿ ಪಿ ಓದಲ್ಲಿ ಅಪ್ಲೋಡ್ ಆಗ್ಬೇಕು, ರಾಜ್ಯದಲ್ಲಿ ಅಪ್ಲೋಡ್ ಆಗ್ಬೇಕು, ಅವ್ರಿಗೆ ಅಮೌಂಟ್ ಜಮಾ ಆಗ್ತದೆ ಡಿ ಬಿ ಟಿ ಮೂಲಕ. ಮಧ್ಯವರ್ತಿಯಾಗಿ ನಾನು ಅಧ್ಯಕ್ಷ ಇದೀನಿ, ನಾನು ಕೊಡಿಸ್ತೀನಿ ಅಂತಕ್ಕಂಥ ಮಾತು ಕೂಡ ಹೇಳಲಿಕ್ಕೆ ಅವಕಾಶ ಇಲ್ಲ. ಅಷ್ಟು ಯಶಸ್ವಿಯಾಗಿ ಐದು ಯೋಜನೆಗಳನ್ನ, ಈ ಯೋಜನೆಗಳಲ್ಲಿ ಯಾವುದೇ ತರದ ಲೋಪಗಳು ಬರದ ಹಾಗೆ ಜಾರಿ ಮಾಡಿರ್ತಕ್ಕಂಥದ್ದು. ಇನ್ನು ಇದು ಏನಿದೆ ಶಕ್ತಿ ಯೋಜನೆ, ಈ ದಿನ ನಾವೇನು ಆಚರಣೆ ಮಾಡ್ತಾ ಇದೀವಿ, ಐದು ನೂರು ಕೋಟಿ ಪ್ರಯಾಣಿಕರು, ಐದು ನೂರು ಟಿಕೆಟ್, ಐದು ನೂರು ಕೋಟಿ ಟಿಕೆಟ್ ಅನ್ನ ಹರಿದಿರ್ತಕ್ಕಂಥ ಶ್ರೇಯ ನಮ್ಮ ರಾಜ್ಯ ಸರ್ಕಾರದ, ನಮ್ಮ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಸಲ್ತದೆ ಅಂತಂದ್ರೆ ಇನ್ನು ಹೆಚ್ಚು ನಾವು ವಿಶ್ವ ದಾಖಲೆ ಆಗಿರ್ತಕ್ಕಂಥದ್ದು.
ದಾಖಲೆ ಕೂಡ
ಯಾವ ಯಾವ ರಾಜ್ಯ, ಯಾವ ಸ್ಟೇಟ್, ವಿಶ್ವದಲ್ಲಿ ಎಲ್ಲೂ ಕೂಡ ಈ ಯೋಜನೆಗಳನ್ನ ಇಷ್ಟು ಯಶಸ್ವಿಯಾಗಿ ಜಾರಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನ ತಿಳಿಸ್
ಒಂದು ಶ್ವೇತಪತ್ರ ಹೊರಡಿಸ್ಲಿ, ಹಗರಿಬೊಮ್ಮನಹಳ್ಳಿಗೆ ಎಷ್ಟು ಗ್ರಾಂಟ್ ಬಂದಿದೆ ಸರ್?
ಈಗ ನಿಮ್ಮ ಕಾಂಗ್ರೆಸ್ಸಿನ ಶಾಸಕರೇ ಎಷ್ಟೋ ಸರೇನು ನಿಮ್ಮ ಕಾಂಗ್ರೆಸ್ಸಿನ ಶಾಸಕರು ಎಷ್ಟೋ ಸರೇನು ಮುಖ್ಯಮಂತ್ರಿಯವರ ಹತ್ರ ಗಲಾಟೆ ಮಾಡಿದ್ದಾರೆ.
ಆಗ್ಲಿ ಆಗ್ಲಿ ಸರ್. ಸರ್ ಈಗ ಒಂದು ಸರ್ ನನ್ ಮುಗಿಲಿ
ಅನುದಾನ ಕೊಡ್ರಿ, ಅನುದಾನ ಕೊರತೆ ಇದೆ, ಯೋಜನೆಗಳು ಏನೇ ಕೊಡ್ರಿ, ನಮಗೆ ಅನುದಾನ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ ಅಲ್ಲ
ಸರ್, ನಾವು ಕೂಡ ನಮ್ಮ ಶಾಸಕರ ಅವಧಿಯಲ್ಲಿ ಏನ್ ಅಭಿವೃದ್ಧಿ ಆಗೈತಿ ಅದನ್ನು ಶ್ವೇತಪತ್ರ ಹೊರಡಿಸ್ತೀವಿ. ಇವ್ರು ಏನ್ ಅಭಿವೃದ್ಧಿ ಮಾಡಿದಾರೆ ಅದು ಒಂದು ಆಗ್ಲಿ. ಒಂದು ಶಾಸಕರು ಅವರು ಅಧಿಕಾರಸ್ಥರು, ಈ ಕ್ಷೇತ್ರದ ಪ್ರಭುಗಳು ಆಗಿದ್ದಾರೆ ಜನ ಮ್ಯಾಂಡೇಟ್ ನಿಂದ. ದಯಮಾಡಿ ಅವರು ಸರ್ಕಾರಕ್ಕೆ ಪತ್ರ ಬರೀಲಿ, ಗ್ಯಾರಂಟಿ ನಿಲ್ಸ್ರಿ, ನನಗೆ ಅಭಿವೃದ್ಧಿಗೆ ಇಲ್ಲಿ ತೊಂದರೆ ಆಗ್ತಾ ಇದೆ, ಹಗರಿಬೊಮ್ಮನಹಳ್ಳಿ ಗ್ಯಾರಂಟಿ
ಯಾ- ಅಲ್ಲಲ್ಲ, ಅವ್ರು ಇವತ್ತುವರೆಗೂ ಗ್ಯಾರಂಟಿ ನಿಲ್ಲಿಸ್ರಿ ಅಂತ ಹೇಳಿದ್ರೆ
ಇಲ್ಲ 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 ಏನಾಗ್ತಾ ಇದೆ ಅಲ್ಲ ಅಲ್ಲ ಅಲ್ಲ, ಏನಾಗ್ತಾ ಇದೆ
ಗ್ಯಾರಂಟಿ
ಅಲ್ಲ ಅಲ್ಲ
ಅಲ್ಲ.
ಫ್ರೀ ಓಡಾಡ್ಬೇಕಂತಂದ್ರೆ ಘೋಷಣೆ ಮಾಡಿಬಿಟ್ಟಿದ್ದಾರೆ ನಮ್ಮ ಸಾರಿಗೆ ಮಿನಿಸ್ಟರ್.
ಅದು ಓಕೆ ಸರ್.
ಈಗ ಆಲ್ರೆಡಿ ಅದು ಫೈನಾನ್ಸಿಯಲ್ ಅಪ್ರೂವಲ್ ಕಳಿಸಿದ್ದಾರೆ, ಅದು ಆಗುತ್ತೆ. ಶಾಸಕರೇನು ಹೇಳ್ಬೇಕಾಗಿಲ್ಲ ಅದನ್ನ. ಇಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿವರೆಗೂ ಒಂದು ಬಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ರಲ್ಲ, ಅಂತ
ಇಪ್ಪತ್ತು ಬಸ್ಗಳು ಲಾಸ್ಟ್ ಇಯರ್ ಬಂದಿದ್ದಾವೆ. ಸರಿ ಸರಿ ಗಿರೀಶ್ ಗಿರೀಶ್
ಇಲ್ಲಿ ವಿಶ್ವನ ಕ್ಲಾರಿಟಿ ಇಲ್ಲ ತಡಿ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನ್ ಲಾಸ್ಟ್ ಕೊಟ್ಟಿದ್ದ ಬಸ್ಸು ಇಲ್ಲಿವರೆಗೂ ಒಂದು ಬಸ್ ಬಂದಿಲ್ಲ ಈ ಡಿಪೋಕ್ ಅಂತ ಹೇಳಿದ್ರು ಶಾಸಕರು.
ಹನ್ನೆರಡರಿಂದ ಹೌದು. ಆದ್ರೆ ಆದ್ರೆ ಲಾಸ್ಟ್ ಇಯರ್
ಅವ್ರ ಗಮನಕ್ಕೆ ಹೇಳ್ರಿ, ಎಷ್ಟು ಬಸ್ ಇದು ಇಲ್ಲಿ ಡಿಪೋ ಮ್ಯಾನೇಜರ್ ಮಾನ್ಯ ಡಿಪೋ ಮ್ಯಾನೇಜರ್ ಸರ್, ನೀಲಿ ಕಣ್ಣಿನಿಂದ ಪ್ರಪಂಚ ನೋಡ್ಬೇಡ್ರಿ, ನೀಲಿ ಆಗಿ ಕಾಣ್ತದೆ
ಈಗ
ಹೇಳ್ಬೇಕು ಸರ್ ನೀವು.
ಸ್ವಲ್ಪ ಗ್ಯಾರಂಟಿಗಳ ಪ್ರಯೋಜನಗಳ ಬಗ್ಗೆ ಯೋಚನೆ ಮಾಡಿ
ಇಲ್ಲ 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 ಇಲ್ಲಿ
ಈ ಕ್ಷೇತ್ರದಾಗ, ದೇವನಹಳ್ಳಿ
ಹಾ,
ಶಾಲಾ ವಿದ್ಯಾರ್ಥಿಗಳಿಗೆ ತೊಂದ್ರೆ ಇಲ್ಲ.
ಕ್ಷೇತ್ರದಲ್ಲಿ ನಾವು ಈಗಲೇ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಆಗ್- ಆಗ್ಬೇಕಾದಂತ ಕಾಮಗಾರಿಗಳು, ಈ ಹಿಂದಿನ ಶಾಸಕರ ಅವಧಿ ಕಾಮಗಾರಿಗಳು ಇಲ್ಲಿವರೆಗೆ ಯಾಕೆ ಪ್ರಾರಂಭ ಆಗ್ತಾ ಇಲ್ಲ?
ಸರ್, ನಾನು ಎರಡು
ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಮಾಹಿತಿ ಐತಾ?
ಸರ್, ಈಗ
ಶಾಸಕರು ಅವ್ರ ಮನೆ ಮುಂದಿನ ರಸ್ತೆ ಹೆಂಗ್ ಮಾಡ್ಕೊಂಡಾರಲ್ಲ, ಅದೇ ರೀತಿ
ಅವ್ರು ಯಾಕೆ ಮಾಡ್ಬಾರ್ದು ಹಳ್ಳಿ ಗಾಡಿಗೆ ರಸ್ತೆಗಳು?
ಮಾಡ್ಲಿ.
ಅದು ಎಲ್ಲಿಂದ ಬಂತು ದುಡ್ಡು?
ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ಮುಂಚೆ ಒಂದ್ ನಿಮಿಷ ಅಣ್ಣ.
ಸರ್ ಸರ್
ಅವ್ರ ದುಡ್ಡು ಯಾಕೆ ಮಾಡ್ಕೊಂಡ್ರೆ?
ಅಧ್ಯಕ್ಷರೇ,
ಒಂದು ನಮ್ಮ ನಮ್ಮ
ಎಲ್ಲಿಂದ ಯಾಕೆ ಮಾಡ್ಕೊಂಡ್ರೆ?
ಆ ರಸ್ತೆ ಏನೈತಲ್ಲ, ಮೊದಲು ಆ ರಸ್ತೆಗೆ
ಅದಕ್ಕೆ ಎಲ್ಲಿಂದ ಬಂತು ದುಡ್ಡು?
ಸರ್ಕಾರದಿಂದ ಮಾಡ್ಬಾರ್ದು ಅವ್ರು.
ಯಾವ ಇಲಾಖೆಯಲ್ಲಿ ಎಷ್ಟು ಅನುದಾನ ಬಿಡುಗಡೆ ಆಗಿತ್ತು ಅನ್ನೋದನ್ನ ಬೋರ್ಡ್ ಹಾಕ್ಲಿ.
ಹೌದಲ್ರಿ? ಈಗ ಜೇಬಲ್ ದುಡ್ಡು ಹಾಕಿ ರೋಡ್ ಮಾಡ್ಕೊಂಡ್ರೆ ಸರ್ಕಾರ ದುಡ್ಡು ಎಲ್ಲಿಂದ ಬಂತು?
ಫಸ್ಟ್ ಶಿಷ್ಟಾಚಾರ ಪಾಲನೆ ಮಾಡ್ಲಿ.
ಅದೇ ಎಲ್ಲಿಂದ ಬಂತು ರೋಡ್ ಮಾಡ್ಕೊಳಕ್ಕೆ?
ಎಂ ಎಲ್ ಎ ಫಸ್ಟ್ ಅದನ್ನ ಶಿಷ್ಟಾಚಾರ ಪಾಲನೆ ಮಾಡ್ಲಿ.
ದಯಮಾಡಿ
ಫಸ್ಟ್ ಆ ರಸ್ತೆ ಬೋರ್ಡ್
ಅಲ್ಲ ಸರ್, ಸರ್,
ಅದು ಎಷ್ಟು ಕೋಟಿ ಆಗ್ಲಿ ಅಂತ.
ಮಾತಾಡುವಾಗ ಅಡ್ಡಿಪಡಿಸಬಾರ್ದು ಅಂತ ಸುಮ್ಮನೆ.
ಇದು ನಮ್ಮ ಸಂಭ್ರಮ, ಇದು ನಮ್ಮ ಸಂಭ್ರಮ
ನಡುವೆ ನಡುವೆ ಮಾತಾಡಿದ್ರೆ ಪದ್ಧತಿ ಇರಲ್ಲ ಅಂತ.
ಇಲ್ಲಿ ನಮ್ಮ ಮಾಧ್ಯಮ ಮಾಧ್ಯಮ ಮಿತ್ರರು ಅವರಿಗೆ ತಲೆ ಬೇಡ.
ಗೊಂದಲ ಆಗ್ಬಾರ್ದು ಅಂತ ಮಾತಾಡಿಲ್ಲ.
ದೂರ ಇರಲ್ರಿ, ಐವತ್ ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಕಟ್ಟಾಕೆಲ್ಲ ಕೆಲವರು ಬಂಡಿ ಅಂತ ನೇರವಾಗಿ ದೂರ ಇರಲ್ಲ.
ಅಲ್ಲ ಅಲ್ಲ ಅಲ್ಲ, ನಾನೇನ್ ಹೇಳ್ತಿದ್ದೀನಿ ಸರ್, ನಾನೇನ್ ಹೇಳ್ತಿದ್ದೀನಿ ನೋಡ್ರಿ, ಶಾಸಕರಿಗೆ ತಮ್ಮ ಮನೆ ಮುಂದೆ ತುಪ್ಪ ಬಳ್ದು ತುಪ್ಪ ಚಿಲ್ಕೇಣಂತ ರೋಡ್ ಮಾಡ್ಕೊಳಕ್ ಬಂತು.
ಎಲ್ಲಿಂದ ಬಂತು?
ಬಡಪಾಯಿ ಮತದಾರ ಓಡಾಡ್ತಕ್ಕಂಥ ಕಬ್ಬು ಗುಣಿ ನೆನಪಾಗ್ಲಿಲ್ವಾ?
ಅನುದಾನ ಬಿಡುಗಡೆ ಆಗಿಲ್ಲ ಅಂದಾಗ ಅವ್ನಿಗೆ.
ಅಲ್ಲ, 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 ಅದು ಯಾವ್ದು ಅನುದಾನ ಆಗುತ್ತೆ? ಅದನ್ನ ಆಗ್ಬೋದಾಗಿತ್ತಲ್ಲ,
ಬಾರ್ದು.
ಅದನ್ನೇ ಆಗ್ಬೋದಾಗಿತ್ತು.